2024ನೇ ಇಸವಿಯ ಒಂದು ಚುನಾವಣೆ ಈಗ ಬರಲಿದೆ. ನನ್ನ ಮಗಳು 12 ವರ್ಷದಿಂದ ನಾವು ನ್ಯಾಯ ಕೇಳ್ತಾ ಇದ್ದೇವೆ. ಎಲ್ಲ ಪಕ್ಷದಲ್ಲೂ ಕೂಡ ನಾನು ಕೂಡ ಕೆಲಸ ಮಾಡಿದವಳು, ಫೀಲ್ಡಿಗೆ ಹೋಗಿದವಳು. ಆದ ಕಾರಣ ನಾನು ಎಲ್ಲರ ಹತ್ರ ಕೇಳೋದು, ನನ್ನ ಮಗಳಿಗೋಸ್ಕರ ಒಂದು ಮತ ನೋಟ ಓಟನ್ನು ಕೊಡಬೇಕಂತ ನಿಮ್ಮ ಹತ್ರ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಏಕೆಂದರೆ ನನ್ನ ಮಗುವಿಗೆ ಆದ ನೋವು ಇನ್ನೊಂದು ಮಗುವಿಗೆ ಆಗಬಾರ್ದು. ನೀವು ಯಾರೇ ಅಕ್ಕಂದ್ರಾಗ್ಲಿ, ಅಣ್ಣಂದ್ರಾಗ್ಲಿ, ಅಮ್ಮಂದ್ರಿಗಾಗ್ಲಿ ಇಂಥ ನೋವು ನೀವು ನಿಮಗೆ ಬರಬಾರ್ದು ಅನ್ನುವಂಥದ್ದು ನನ್ನದೊಂದು ಸೌಜನ್ಯ ಅನ್ನುವಂಥ ಮಗಳ ನೋವನ್ನು ನಾವು ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೇನೆ. ನೀವು ಎಲ್ಲರೂ ಸೇರಿ ಒಂದು ಸೌಜನ್ಯ ಮಗುವಿಗೋಸ್ಕರ ಓಟನ್ನು ನೋಟಕ್ಕೆ ಕೊಡಬೇಕು, ಮತ ಕೊಡಬೇಕಂತ ನಾವು ನಿಮ್ಮ ಹತ್ರ ಕಳಕಳಿಯಾಗಿ ಕೇಳ್ತಾ ಇದ್ದೇನೆ. ನಿಮ್ಮ ಹತ್ರ ನಾನು ಇವತ್ತು ಆಸ್ತಿ ಕೇಳಲ್ಲ, ಹಣ ಕೇಳಲ್ಲ, ಮಗಳಿಗೋಸ್ಕರ ನ್ಯಾಯಕ್ಕೋಸ್ಕರ ಒಂದು ಓಟನ್ನು ನೋಟಕ್ಕೆ ಕೊಡಿ ಅಂತ ನಾನು ನಿಮ್ಮ ಹತ್ರ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. 2024ನೇ ಇಸವಿಯ ಚುನಾವಣೆ ಪ್ರಯುಕ್ತ ಮಾತ ಪಕ್ಷಡ್ಲ ಎಂಕುಲು ಬೇಲೆ ಮಲ್ತನಕಲೆ ಬಿಜೆಪಿ ಪಕ್ಷಡ್ ಯಾನ್ ಫೀಲ್ಡ್ ಪೋತುನಾಲೇನು. ಆಂಡ ಎನ್ನ ಬಾಲೆನ್ ಇನಿ ಒಯ್ತೊಂದು ಪೋದು ಕೆರ್ದ್ ದಕ್ಕದ್ 12 ವರ್ಷ ಆಂಡ್. ಇನಿ ಮುಟ್ಟ ವಾ ಪಕ್ಷಗಳ ಎಂಕ್ ಸಹಾಯ ಮಲ್ತುಜೆರ್, ಒಂಜಿ ನ್ಯಾಯ ದೆತ್ತು ಕೊರ್ಪುನಂಚಿತ್ತಿನ ಕೆಲಸ ಮಲ್ತುಜೆರ್. ಅಂಚ ದಿಪ್ಪುನಗ ಎನ್ನ ಬಾಲೆಗೋಸ್ಕರ ಮಾತೆರಡ ಅಕ್ಕನಕ್ಲೆಡಾವಡ್ ಅಮ್ಮನಕ್ಲೆಡಾವಡ್ ಅತ್ ತಂಗಿನಕ್ಲೆಡಾವಡ್ ಯಾನ್ ಎನ್ನ ಬಾಲೆಗೋಸ್ಕರ ಒಂಜಿ ನೋಟ ಓಟುನು ಕೊರಡು ಪಂಡದ ನಿಕ್ಲೆಡ ಕ್ಯಾನೊಂದುಲ್ಲೆ. ದಾಯೆ ಪಂಡ ಇನಿ ಎನ್ನ ಬಾಲೆ ನೇನು ಕಲೆ ಒಂದು ಈ 12 ವರ್ಷದೊಂಜಿ ಕಣ್ಣೀರು ದೀರೊಂದುಲ್ಲೆ. ಆಂಡ ನನ ಎನ್ನ ಲೆಕ್ಕನೆ ನನದ ಒಂಜಿ ಬಾಲೆದ ಅಪ್ಪೆ ಎನ್ನ ಲೆಕ್ಕ ಕಣ್ಣು ನೀರು ದೀವರ ಬಲ್ಲಿಂದು ಪನ್ಪುನ ಚಿತ್ತನ ಎನ್ನ ಒಂಜಿ ನಿಕ್ಲೆಗೆ ಯಾನ್ ಪಾತೆರ ಪನೊಂದುಲ್ಲೆ. ನಿಕ್ಲೆ ಬಾಲೆದ ಒಂಜಿ ಪೊಣ್ಣು ಬಾಲೆಡ ಹಾನ್ ಬಾಲೆಡ ಆ ರಕ್ಷಣೆಗೋಸ್ಕರ ಇನಿ ಒಂಜಿ ಬಾಲೆಗೋಸ್ಕರ ಓಟುನೊಂಜಿ ನೋಟ ಕೊರಡು ಪಂಡದು ಈ ಲಾಸ್ಟ್ದ ಚಿಹ್ನೆಗ್ ಒತ್ತುಲೆ ಪಂಡದು ಕೈ ಮುಗಿದು ನಿಕ್ಲೆಡ ಕೇನೊಂದುಲ್ಲೆ.